ಮರಿ ಬಾಯ್ ಬಾಯ್ ಮಾಡ್ರಿ. ಹ್ಞೂ, ಬಾಯ್ ಬಾಯ್.
ಸಮನ್ವಿ, ಹಾಯ್ ಹಾಯ್. ಏನ್ ತಿನ್ನತಿ? Ice cream.
ನಾನು ಐಸ್ ಕ್ರೀಮ್.
ಯಾರೆಲ್ಲ ತೋರ್ಸು.
ಟೇಸ್ಟ್ ಐತೆ, ಟೇಸ್ಟ್ ಹಂಗ ಥಂಡಿ ಥಂಡಿ ಐತಿ, ಫ್ರಿಜ್ನಾಗ ಇರ್ತೈತಿ.
ಓಕೆ, ಎಲ್ಲಿ ಹೊಂಟಿರಿ ಈಗ?
ಬೇಬಿ ನೋಡಕ್,
ನೀವೇ ನೋಡಕ್ ಹೊಂಟಿರಿ?
ಇದು ಬೇಬಿ ನೋಡಕ ಕೀಟೆ ಇರ್ತಾವಲ್ಲ, ಇದು ಬೇಬಿ.
ಈಗ ಓಕೆ.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಮಸ್ತ್ ಇದ್ದೀವಿ. ದೀಪಾವಳಿ ಸೆಲೆಬ್ರೇಷನ್ ಟೈಮ್ದಾಗ ಬಿಜಾಪುರಕ್ಕೆ ಹೋಗಿದ್ದೆ. ಆ ಬಿಜಾಪುರದಿಂದ ತಾಳಿಕೋಟೆಗೆ ಹೋಗ್ತಾ ಇದ್ದೀವಿ ಇವಾಗ. ಸೊ ನಮ್ಮ ಮಾಮನ ಮನೆಯಲ್ಲಿ ಒಂದು ಚಿಕ್ಕದಾದ ಟ್ವಿನ್ಸ್ ಬೇಬೀಸ್ ಬಂದಿದ್ದಾವೆ. ಸೊ ಹಾಗಾಗಿ ಅವ್ರನ್ನ ನೋಡಿದಂಗೂ ಆಯಿತು. ಹಾಗೆ ನಮ್ಮದು ಮುಂಚೆ ಅಣ್ಣ ನಾವು ಮಾತಾಡ್ಕೊಂಡಿದ್ವಿ. ಸೊ ಈ ದಿವಾಲಿ ವೆಕೇಷನ್ ಟೈಮ್ದಲ್ಲಿ ಏನಾದರೂ ಒಂದು ಟೂ ಟು ತ್ರೀ ಡೇಸ್ದು ಒಂದು ಟ್ರಿಪ್ ಮಾಡೋಣ ಅಂತ, ಬಟ್ ಅದು ಕ್ಯಾನ್ಸಲ್ ಆಯಿತು. ಸೊ ಅದ್ರ ಬದಲಿನಿ ಈ ಥರ ನಾವು ಹೋಗೋದ್ರಿಂದ ಹಳ್ಳಿ ವಾತಾವರಣ ಎಂಜಾಯ್ ಮಾಡ್ದಂಗೆ ಆಗುತ್ತೆ, ಹಾಗೆ ಆ ಪಾಪಗಳು ನೋಡ್ಕೊಂಡು ಬಂದಂಗೆ, ಜೊತೆಗೆ ಮಕ್ಳಿಗೆ ಒಂದು ಚೇಂಜ್ ಸಿಗುತ್ತೆ ಅಂಥೇಳಿ ನಾವು ಪ್ಲ್ಯಾನ್ ಮಾಡಿ ಸಡನ್ನಾಗಿ ಸಂಡೇ ಮಾರ್ನಿಂಗ್ ಬಿಡ್ತಾ ಇದ್ವಿ. ಸೊ ಹೊರಗಡೆ ಟಿಫನ್ ಮುಗಿಸ್ಕೊಂಡು ಸೊ ಹೋಗ್ತಾ ಇದ್ದೀವಿ. ತಾಳಿಕೋಟೆ ಹತ್ರ ಒಂದು ಹಳ್ಳಿ ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಏನಂತ. ಇದು ತಾಳಿಕೋಟೆ ಹತ್ರ ಸ್ವಲ್ಪ ನಿಂದಿರಿಸಿದ್ವಿ. ಅಲ್ಲಿ ಮಕ್ಕಳಿಗೆ ಹೊಸ ಬಟ್ಟೆ ತೊಗೊಂಡ್ರಾಯ್ತು, ಹಾಗೆ ಒಂದಿಷ್ಟು ಸ್ವೀಟ್ಸ್ ತೊಗೊಂಡು ಹೋದ್ರಾಯ್ತು ಅಂತ ಹೋಗ್ತಾಯಿದ್ವಿ. ಸೊ ಅಲ್ಲಿ ಇದಕ್ಕೆ ಬಸ್ರಿ ಗಿಡ ಅಂತ ಅಂತಾರೆ. ಸೊ ಇಲ್ಲಿ ಹೂವು ಇರುತ್ತೆ, ಜೊತೆ ಕಾಯಿ ಬರುತ್ತೆ. ಆ ಕಾಯಿಯಿಂದ ನಾವು ನಾವು ಚೈಲ್ಡ್ಹುಡ್ ಟೈಮ್ದಲ್ಲಿ ಈ ಥರ ರಜೆ ಇರೋ ಟೈಮ್ದಲ್ಲಿ ಊರಿಗೆ ಹೋದಾಗೆ ಆವಾಗ ಇದನ್ನು ಆಡಿದ್ದು ತುಂಬಾ ನೆನಪು. ಹಾಗಾಗಿ ನಮ್ಮ ಅಣ್ಣ ಹೇಳ್ತಿದ್ದ, ಹರಿಯೋದು ತೋರ್ಸೋಣ ಮಕ್ಕಳಿಗೆ, ಅವ್ರಿಗೆ ಗೊತ್ತಿರಲಿ ಈ ಥರನೂ ನ್ಯಾಚುರಲ್ ಆಗು ಈ ಥರ ಬಿಂಗ್ರಿ ಮಾಡ್ಬೋದು ಅಂತೇಳಿ. ಇದು ನನಗೆ ಓಲ್ಡ್ ಮೆಮೊರೀಸನ್ನು ತುಂಬ ನೆನಪು ಮಾಡ್ತು. ನಮ್ಮ ಅಣ್ಣ ನಾವು ಅದೇ ಮಾತಾಡ್ತಿದ್ವಿ, ಲಾಸ್ಟ್ ನಾವು ಚೈಲ್ಡ್ಹುಡ್ ಟೈಮ್ದಲ್ಲಿ ಎಷ್ಟು ಚೆನ್ನಾಗಿತ್ತು, ಎಲ್ಲ ನ್ಯಾಚುರಲಾಗಿ ಸಿಗ್ತಿತ್ತು, ಎಷ್ಟು ಎಂಜಾಯ್ ಮಾಡ್ತಿದ್ವಿ ಮತ್ತು ಟೆನ್ಷನ್ ಫ್ರೀ ಲೈಫ್ ಇತ್ತು. ಬಟ್ ಇತ್ತೀಚಿನ ಮಕ್ಕಳಿಗೆ ಬೇಗನೆ ಸ್ಕೂಲ್ ಸೇರಿಸೋದ್ರಿರ್ಬೋದು ಅಥವಾ ಹೆ ಸಿಲೆಬಸ್ಸು ಹೆವಿ ಇರೋದ್ರಿಂದ ಟೆನ್ಷನ್ ಲೈಫ್ ಜಾಸ್ತಿ ಅಂತ ಹೇಳ್ಬೋದು. ನಮ್ಮಷ್ಟೇ ಎಂಜಾಯ್ಮೆಂಟ್ ಈಗಿನ ಕಾಲದ ಮಕ್ಕಳಿಗಂತೂ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಮಕ್ಕಳು ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ನಾವು ಪಾಸಿಬಲಿ ಎಷ್ಟಿರ್ತೈತೆ ಅಷ್ಟು ನಾವು ನಮ್ಮದು ಓಲ್ಡ್ ಮೆಮೊರೀಸ್ ರಿಕಾಲ್ ಮಾಡೋದು, ಅದ್ರ ಜೊತೆಗೆ ಅವ್ರಿಗೂ ಒಂಚೂರು ಈ ಥರನೂ ಐತಿ ಹೊರಗಡೆ ಪ್ರಪಂಚ ಅಂತಂತೇಳಿ ಗೊತ್ತಾಗಬೇಕು ಅಂತೇಳಿ ಎಲ್ಲೆಲ್ಲಿ ಏನೇನು ಸಿಗ್ತಿತ್ತಲ್ಲ ಇನ್ಸಿಡೆಂಟು, ಅದನ್ನು ನಾವು ಆಲ್ಮೋಸ್ಟ್ ಆ ಮಕ್ಳಿಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತಿರ್ತೀವಿ.
ಏನ್ ತಗೊಂಡಿ? ಓಕೆ,
ಇಲ್ಲಿ ನೋಡಿರ್ಬೋದು ಹೂ, ಈ ಹೂ ತೊಗೊಂಡು ನಾನು ಚಿಕ್ಕವಳಿದ್ದಾಗ ತುಂಬಾ ಆಟ ಆಡಿದ್ದೀನಿ. ಸೊ ಆ ನೆನಪುಗಳು ತುಂಬಾ ಕಾಡ್ತಾ ಇತ್ತು ಅಂತ ಹೇಳ್ಬೋದು. ಆಮೇಲೆ ಅಲ್ಲಿ ಬಜ್ಜಿ ಮತ್ತು ಬೆಲ್ಲದ ಜಿಲೇಬಿ ಮಾಡ್ತಾಯಿದ್ರು. ಸೊ ಒಂದು ಸ್ವಲ್ಪ ತಿಂದ್ರೆ ಆಯ್ತು ಅಂತ ಸ್ವಲ್ಪ ಸ್ವಲ್ಪ ತೊಗೊಂಡು ಹೋಗ್ತಾಯಿದ್ವಿ. ಹಾಗೆ ಮನೆಗೆ ಅಂತೇಳಿ ಸಪ್ರೇಟಾಗಿ ಸ್ವೀಟ್ಸು ತೊಗೊಂಡು ಹೊಂಟಿದ್ವಿ. ಸೊ ಇದನ್ನು ಕೂಡ ನನಗೊಂದು ಬಿಗ್ ಮೆಮೊರಿ ಇದೆ. ಒಂದು ನಮ್ಮ ಮಾಮ ನನಗೆ ಕರ್ಕೊಂಡು ಹೋಗಿದ್ರು. ಹಳ್ಳಿದಲ್ಲಿ ಒಂದು ಜಾತ್ರೆ ಇತ್ತು, ಅಲ್ಲಿ ಬಿಸಿ ಬಿಸಿ ಹೀಗೆ ಜಿಲೇಬಿ ಬಜ್ಜಿ ಮಾಡ್ತಿರ್ತಾರೆ. ಹಾಗೆ ಅಲ್ಲಿ ಬಾಜು ಕೂತು ತಿನ್ನೋದು ಎಷ್ಟು ಮಜಾ ಅಂತೀರ. ಆ ಟೇಸ್ಟ್ ಎಲ್ಲಿ ಸಿಗಲ್ಲ ನಿಮಗೆ. ನಾವು ಈಗಾದರೂ ಹೋಗಿ ಬೇಕ್ರಿ ಹೋಗಿ ತೊಗೊಂಡು ಬರ್ತೀವಿ, ಬಟ್ ಆ ಟೇಸ್ಟ್ ಬೇರೆ. ಬಟ್ ಅಲ್ಲಿ ಬಿಸಿ ಬಿಸಿ ಮಾಡ್ತಿರ್ತಾರಲ್ಲ, ಅದ್ರ ಪಕ್ಕದಲ್ಲಿ ಬಿಸಿ ಬಿಸಿ ಜಿಲೇಬಿ ಮತ್ತು ಬಜ್ಜಿ ತಿಂದರೆ ವಾವ್ ಸೂಪರ್ ಅಂತ. ಎಷ್ಟು ದುಡ್ಡು ಕೊಟ್ಟರು ಆ ಅದು ಸಿಗಲ್ಲ ನಮಗೆ. ಸೊ ನೀವು ಯಾರು ಬಿಸಿ ಬಿಸಿ ಜಿಲೇಬಿ ಬಜ್ಜಿ ತಿಂದಿದ್ದೀರಾ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಮನೆಗೆ ಬಂದ್ವಿ. ಸೊ ಮನೆಯಲ್ಲಿ ಸೊ ತೋಟದಲ್ಲಿ ಬಾಳೆ ಗಿಡಗಳಿವೆ, ಹಾಗಾಗಿ ಬಾಳೆನ ಅವ್ರು ಮಾರ್ತಾರೆ. ಹಾಗಾಗಿ ತಂದು ಹಣ್ಣಿಗಂತ ಇಟ್ಟಿದ್ರು. ಸೊ ಅದನ್ನ ನೋಡಿ ನನ್ನ ಮಕ್ಕಳು ವಾವ್ ಬನಾನಾ ಅಂಥೇಳಿ ಹೋಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಅಲ್ಲಿ ಊರದ ಪಕ್ಕದಲ್ಲೇ ಒಂದು ತೋಟ ಇದೆ, ಅಲ್ಲಿ ಹೋಗಿ ನೋಡಿ ಬಂದರೆ ಇದು ತುಂಬ ದಿನ ಆಯ್ತು ಅಂತಂತೇಳಿ ಹೋಗ್ತಾ ಇದ್ದೀವಿ. ಸೊ ಇದು ಕಾಲ್ನಡಿಗೆಯಲ್ಲಿ ಹೋಗಬೇಕು, ಒಳಗಡೆ ಸ್ವಲ್ಪ ಗಾಡಿ ಹೋಗಲ್ಲ. ಸೊ ಹಾಗಾಗಿ ನಡ್ಕೋತಾ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿ ಅನಿಸುತ್ತೆ, ನಂದು ಓಲ್ಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಇಲ್ಲಿ ಪೇರುಗಳು ತುಂಬ ಜಾಸ್ತಿ ಇದ್ದವು ಮುಂಚೆ, ಬಟ್ ಇವಾಗಿಲ್ಲ ಅದು. ಹಾಗೆ ಹುಣಸೆ ಗಿಡಗಳಿವೆ, ಅವು ಹುಣಸೆ ಹಣ್ಣು ತಿನ್ನೋದಿರ್ಬೋದು, ತುಂಬಾ ನೆನಪಾಗ್ತಾ ಇತ್ತು. ಸೊ ನಾನು ಭಾಳ ವರ್ಷ ಆಯ್ತಂತ ಹೇಳ್ಬೋದು ಈ ತೋಟಕ್ಕೆ ಬರಲಾರ್ದೆ. ಇದು ಬಂದು ತೊಗರಿ ಗಿಡ. ಮಕ್ಕಳಿಗೆ ಈ ಗಿಡ ತೋರಿಸ್ತಾ ಇದ್ದೆ, ಇದೇ ತೊಗರಿ ಗಿಡ ಅಂತಾರೆ. ಇದರೊಳಗೆ ಈ ಥರ ಬೀಜ ಇರುತ್ತೆ, ಇದೇ ತೊಗರಿ ಬೇಳೆ ಆಗುತ್ತೆ. ಅದರಿಂದ ನಾವು ಸಾಂಬಾರು ಮಾಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತೀಯಲ್ಲ, ಇದರಿಂದ ಬರುತ್ತೆ. ಸೊ ಹಾಗಾಗಿ ಫುಡ್ ವೇಸ್ಟ್ ಮಾಡಬಾರ್ದು. ಆ ಫುಡ್ ನಮ್ಮ ಏನೋ ಒಂದು ತಾಟಿಗೆ ಬರಬೇಕಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಊಟನ ವೇಸ್ಟ್ ಮಾಡಬಾರ್ದು ಅಂತ ಅವ್ರಿಗೊಂದು ಜಸ್ಟ್ ಹೇಳಿದೆ. ಸೊ ಇದು ಎಲ್ಲರೂ ತಿಳ್ಕೊಬೇಕಾದದ್ದು. ಒಂದು ಏನಾದರೂ ನಾವು ಒಂದು ಫುಡ್ ವೇಸ್ಟ್ ಮಾಡಿ ಎಷ್ಟು ಈಸಿಯಾಗಿ ವೇಸ್ಟ್ ಮಾಡ್ತೀವಿ, ಬಟ್ ಅದು ಪಡಿಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಅದನ್ನು ಬೆಳೆಸಿ ಮಾಡಿ ತಂದು ರೈತರು ನಮ್ಮ ಕೈಗೆ ಕೊಟ್ಟಿರ್ತಾರೆ. ಇದು ಬಂದು ಹುಣಸೆ ಗಿಡ. ಸೊ ಜೂಮ್ ಮಾಡಿ ತೋರಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಆಗಿದ್ವು, ತುಂಬ ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೇ ಹುಣಸೆ ಹಣ್ಣನ್ನು ನಾವು ಇವಾಗ ತೆಗೆದು ಹಸಿ ಇದ್ದಾಗೆ ತೆಗೆದು ಹುಣಸೆಕಾಯ್ದು ಹುಣಸೆ ಹಿಂಡಿ ಅಂತ ಮಾಡ್ತೀವಿ, ಅಂದರೆ ಹುಣ್ಚಿಕಾಯಿ ಹಿಂಡಿ ಅಂತ ಕರೀತಾರೆ ನಮ್ಮ ಸೈಡ್ ಆಡು ಭಾಷೆಯೊಳಗೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅದು, ತುಂಬ ಹೆಲ್ದಿನೂ ಕೂಡ. ಅದು ಒಂದು ವರ್ಷ ಎರಡು ವರ್ಷ ಇಟ್ಟರೂ ಕೆಡುವುದಿಲ್ಲ, ಆ ಥರ ಚಟ್ನಿ ಮಾಡಿ ಇಡ್ತಾರೆ, ಅದು ಚೆನ್ನಾಗಿರುತ್ತೆ. ಹಾಗೆ ಇದು ಬಂದು ಚಪ್ಪರ ಟೊಮೆಟೊ ಅಂತ ಅಂತ ಕರೀತಾರೆ ನಮ್ಮದು ನಮ್ಮ ಕಡೆ ಆಡು ಭಾಷೆಯಲ್ಲಿ. ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ಟೇಸ್ಟ್ ಇಷ್ಟು ಚೆನ್ನಾಗಿರುತ್ತೆ, ತುಂಬಾ ಹುಳಿ ಇರುತ್ತೆ, ಮಸ್ತ್ ಅನಿಸುತ್ತೆ ತಿನ್ನೋದಕ್ಕೆ. ಹಾಗೆ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನನ್ನ ಮಕ್ಕಳು ಸಿಕ್ಕಿದೆ ಚಾನ್ಸ್ ಅಂತೇಳಿ ತಿಂತಾಯಿದ್ರು. ಸೊ ಅವ್ರು ಮುಂಚೆನೇ ಮನೆಯಲ್ಲೇ ಟೊಮೆಟೊ ಈ ಥರ ತಿಂತೀನಿ ಅಂತ ಹೇಳ್ತಿರ್ತಾರೆ ನಾ ಕಟ್ ಮಾಡೋ ಟೈಮ್ದಾಗೆ. ಇನ್ನು ಈ ಥರ ಸಿಕ್ಕರೆ ಬಿಡ್ತೀಯಾ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕಾಗಿ ತುಂಬಾ ಸಿಕ್ಕಿದ್ದು. ಬಟ್ ಇದ್ರ ಸಾಂಬಾರು ಮಸ್ತ್ ಅನಿಸುತ್ತೆ. ಸೊ ಯಾರಾದರೂ ನಿಮ್ಮ ಹತ್ರ ಸಿಕ್ಕರೆ ಇದ್ರ ಸಾಂಬಾರು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಮಕ್ಕಳು ಗೊಂಚು ಗೊಂಚು ಹಿಡ್ಕೊಂಡು ತಿಂತಾರಲ್ಲ, ಅದು ಖುಷಿನೇ ಬೇರೆ ಅಂತ ಹೇಳ್ಬೋದು. ಇದನ್ನು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ ಈ ಥರ ಲೈಫು. ಸೊ ಹಳ್ಳಿ ಲೈಫು ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಸುತ್ತಮುತ್ತ ಯಾರಾದರೂ ಹಿಂಗೆ ತೋಟಗಳಿದ್ದರೆ ಅಥವಾ ನಿಮ್ಮದು ಹಳ್ಳಿದು ಹೊಲ ಇದ್ದರೆ ಏನರೇ ಇದ್ದರೆ ನೀವು ವರ್ಷಕ್ಕೆ ಒಂದು ಸತಿ ಆದರೂ ವಿಸಿಟ್ ಮಾಡಿ. ಸೊ ಅಂದರೆ ನಿಮಗೆ ಅದ್ರಲ್ಲಿ ಲೈಫ್ದು ಏನಂತ ಸ್ವಲ್ಪ ನಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಸಿಟಿ ಲೈಫ್ ಒಳಗೆ ಮಕ್ಕಳು ಹೋಗ್ಬಿಟ್ಟಿರ್ತಾರೆ. ಸೊ ಹಳ್ಳಿ ಲೈಫ್ ಮುಂದೆ ಬೇಡ ಅನ್ನುವ ಪರಿಸ್ಥಿತಿ ಬಂದುಬಿಡುತ್ತೆ. ಹಾಗಾಗಿ ಹಾಗೆ ಮಕ್ಕಳ ಜೊತೆ ಸೇರಿ ಒಂದು ರೀಲ್ ಕೂಡ ಮಾಡಿದ್ವಿ. ಮಕ್ಕಳ ಜೊತೆ ತುಂಬಾ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಆಮೇಲೆ ಬಂದು ಸೊ ಎಲ್ಲರಿಗೂ ಹಸಿವು ಆಗಿಬಿಟ್ಟಿತ್ತು, ಮಧ್ಯಾಹ್ನ ಟೈಮ್ ಆಗಿತ್ತು. ಸೊ ಮನೆಗೆ ಹೋಗಿ ಊಟ ಮಾಡಿದ್ರಾಯ್ತಂತ ವಾಪಸ್ ಹೋಗ್ತಾ ಇದ್ವಿ. ಸೊ ಮನೆಯಲ್ಲಿ ಸೊ ಬಿಸಿ ಬಿಸಿ ರೊಟ್ಟೆ ರೆಡಿ ಆಗ್ತಾಯಿತ್ತು. ಸೊ ರೊಟ್ಟೆ ತಿಂದ್ವಿ. ಸೊ ಯಾವುದು ಪಲ್ಯ ಅಂದರೆ ಬೆಂಡೆಕಾಯಿ ಪಲ್ಯ ಮಾಡಿದರು. ಸೊ ಹಿಂಡಿ, ಚಟ್ನಿ, ಮೊಸರು, ಹಾಲು, ಶಾವಿಗೆ ಹಾಕಿದರು. ಸೊ ಬೀಗರು ಬಂದಾರಂತೇಳಿ ಸೊ ಎಲ್ಲ ಥರ ತಿಂದ್ವಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಹಳ್ಳಿ ಲೈಫ್. ಅದ್ರ ಜೊತೆಗೆ ಮಳೆನೂ ಬರ್ತಾಯಿತ್ತು, ನೋಡ್ಬೋದು ಇಲ್ಲಿ. ಜಸ್ಟ್ ನಾವು ಮನೆ ರೀಚ್ ಆದ್ವಿ, ಮಳೆ ಬಂತು. ಸೊ ನಮ್ಮ ಮಾಮನ ಮಕ್ಕಳು, ನನ್ನ ಮಕ್ಕಳು, ಹಾಗೆ ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಸೇರಿ ಒಂದು ಎಂಟರಿಂದ ಹತ್ತು ಜನ ಹುಡುಗರು ಆಗ್ಬಿಟ್ಟಿದ್ರು. ಸೊ ಹಾಗಾಗಿ ತುಂಬಾ ಮಜಾ ಮಾಡಿದ ಮಕ್ಕಳು ಕೂಡ ಅಂತ ಹೇಳ್ಬೋದು. ಹಾಗೆ ನಾವು ತುಂಬ ದಿನದ ಮೇಲೆ ಬಂದೀವಿ ಅಂತೇಳಿ ಅವರು ಕೂಡ ತುಂಬಾ ಖುಷಿಯಾಗಿ ಮಕ್ಕಳ ಜೊತೆ ಆಟ ಆಡೋದಿರ್ಬೋದು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ತುಂಬ ದಿನದ ನಂತರ ಎಲ್ಲರೂ ಕೂಡಿದ್ರಿಂದ ಸೊ ಮಾತುಕತೆಗಳು ಆದವು ಅಂತ ಹೇಳ್ಬೋದು. ಒಂದು ಫ್ಯಾಮ್ಲೀಸ್ ವ್ಯಾಲ್ಯೂಸನ್ನು ಆ್ಯಡ್ ಮಾಡ್ತೈತಿ ಅಂತ ಹೇಳ್ಬೋದು ಒಬ್ರಿಗೊಬ್ರು ಸೇರೋದರಿಂದ. ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಮತ್ತೆ ಇನ್ನೊಂದು ತೋಟ ಇದೆ, ಸ್ವಲ್ಪ ದೂರ ಇದೆ. ಸೊ ಆ ತೋಟದಲ್ಲಿ ಒಂದು ತೋಟದ ಮನೆ ಕೂಡ ಮಾಡಿದ್ದಾರೆ. ಸೊ ಅಲ್ಲಿನೂ ಕೂಡ ಹೋಗಿ ಬಂದ್ರಾಯಿತು ಅಂಥೇಳಿ ಈವ್ನಿಂಗ್ ಫೋರ್ ಓ ಕ್ಲಾಕಿಗೆ ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಇದು ಬಂದು ಹಲಸಂದಿ ಸಿಗುತ್ತಲ್ವ, ಸೊ ಅದ್ರದ್ದು ಗಿಡ ಇದು. ಅದನ್ನು ಹರಿದು ತಿಂತಿದ್ವಿ ನಾವು ಚಿಕ್ಕವರಿದ್ದಾಗ, ತುಂಬಾ ತಿಂದಿವಿ ಈ ಥರ ಹಸಿದೆಲ್ಲ. ಇವಾಗೆಲ್ಲ ಸಿಗೋದೇ ಇಲ್ಲ ಈ ಥರ. ಸೊ ಅಲ್ಲಿ ಹೋದಾಗ ನೀವು ನೋಡ್ಬೋದು ತುಂಬಾ ಚೆನ್ನಾಗಿದೆ, ಚಿಕ್ಕದಾಗಿದೆ ತೋಟದ ಮನೆ, ಬಟ್ ಆದರೂ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಸೊ ಮಕ್ಕಳು ಕೂತು ನೋಡ್ತಾಯಿದ್ರು. ಸೊ ಸಾಯಂಕಾಲ ಟೈಮು ಆ ಆಕಳದ ಹಿಂಡ್ ಹಾಲು ಕರಿತಾಯಿದ್ರು. ಸೊ ಹಾಗಾಗಿ ಅದನ್ನ ನೋಡ್ಕೋತಾ ನಿಂತಿದ್ರು. ಅದ್ರ ಜೊತೆಗೆ ಬಾಳೆಹಣ್ಣು ನೋಡ್ಬೋದು, ಇದು ಅಲ್ಲಿ ಗಿಡದಲ್ಲೇ ಹಣ್ಣಾದಿದಂಥದ್ದು. ಹಾಗೆ ಕುರಿ ಸಾಕಾಣಿಕೆ ಕೂಡ ಮಾಡಿದ್ದಾರೆ.
ಏ ಹಿಡ್ಕೊ ಹಿಡ್ಕೊ ಹಿಡ್ಕೊರಿ.
ಹಾಗೆ ಚಿಕ್ಕ ಚಿಕ್ಕ ಕುರಿ ಮರಿಗಳಿದ್ವು, ಅವ್ರ ಜೊತೆ ತುಂಬಾ ಆಟ ಆಡ್ತಾಯಿದ್ರು. ಚೆನ್ನಾಗಿ ಅನ್ನಿಸ್ತು ಅವರಿಗೆ. ಸೊ ಹಾಗಾಗಿ ಆಟ ಆಡೋದಿರ್ಬೋದು. ಇದು ಬಂದು ರಾಮ್ಫಲ್. ಸೊ ನಾನು ಯೂಶ್ವಲಿ ಹೋಗೋಷ್ಟಕ್ಕೆ ಫೈವ್ ಓ ಕ್ಲಾಕ್ ಸಿಕ್ಸ್ ಆಯ್ತಂತ ಹೇಳ್ಬೋದು. ಸೊ ಎಲ್ಲ ಆದಮೇಲೆ ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ, ಬಟ್ ಆದ್ರೂ ಒಂಚೂರು ತೋರಿಸ್ತಾ ಇದ್ದೀನಿ. ಇದು ಬಂದು ಬದನೆಕಾಯಿ ಗಿಡ, ಹಾಗೆ ಬಾಳೆ ಗಿಡ. ಸೊ ತುಂಬಾ ಗಿಡಗಳಿವೆ. ಪೇರು ಹಣ್ಣಿನ ಗಿಡ ಇದೆ, ಹಾಗೆ ತೆಂಗಿನಕಾಯಿ ಇದೆ, ಮತ್ತು ಪಪ್ಪಾಯ ಇದೆ. ತುಂಬಾ ಗಿಡಗಳಿದ್ದವು. ಹಾಗೆ ಈವ್ನಿಂಗ್ ಟೈಮ್ ಬರೋದರಿಂದ ತುಂಬ ಚೆನ್ನಾಗಿ ಅನಿಸ್ತೈತಿ ವಾತಾವರಣ ಕೂಡ.
ನಿಂದ್ರದಲ್ಲಿ ಬಂಗಾರಕಾಯಿ.
ಹಾಗೆ ಮಕ್ಕಳು ನೈಟ್ ಆದ ತಕ್ಷಣ ಈ ಥರ ಚಕ್ಕರ್ ಆಟ ಆಡೋದಕ್ಕತ್ತಿದ್ರು.
ಏ ನಾವು ಒಂದು ಆಟ ಆಡ್ತೀವಪ್ಪ.
ಆಡ್ರಿ ಆಡ್ರಿ ಆಡ್ರಿ.
ಭಾಳ ದಿನ ಆಗಿತ್ತು, ಭಾಳ ದಿನ ಅಲ್ಲ, ಭಾಳ ವರ್ಷಗಳದು.
ಮಾಡಕತ್ತೀನಿ.
ಎಂಟು
ಹಾಂ,
ಎರಡೆಂಟು ಆಡು.
ಎಂಟು ತೀನಿ.
ಆ ಚಿನ್ನಗ ಅಪ್ಪ ವರ್ಷರಿಗೆ ಇವ್ರಿಬ್ರು ಕೂಡಿ.
ಸೊ ನೀವು ಯಾರು ಚಿಕ್ಕವರಿದ್ದಾಗ ಚಕ್ಕರ್ ಆಟ ಆಡಿದ್ದೀರಾ ಪ್ಲೀಸ್ ನನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿ ಅನಿಸ್ತದೆ ಇದು. ತುಂಬಾ ಜಗಳನೂ ಕೂಡ ಆಡ್ತಿದ್ವಿ, ನಾ ಫಸ್ಟ್ ಬರಬೇಕು, ನಾ ಬರಬೇಕು, ನಾ ಸೋತೆ, ನಾ ಗೆದ್ದೆ ಅಂತೇಳಿ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಬೇಸಿಗೆ ರಜೆ ಟೈಮ್ದಲ್ಲಿ ಇದನ್ನು ತುಂಬಾ ಆಟ ಆಡಿದ್ವಿ. ಸೊ ಬೇಸಿಗೆಯಲ್ಲಿ ಬಿಸಿಲಿರೋದ್ರಿಂದ ಹೊರಗಡೆ ಬಿಡ್ತಿದ್ದಿಲ್ಲ ನಮಗೆ. ಆ ಟೈಮ್ದಾಗ ಇದನ್ನು ತುಂಬ ಜಾಸ್ತಿ ಆಟ ಆಡಿದ್ದೀವಿ ನಾವು. ಅದಾದಮೇಲೆ ನೈಟ್ ಏನಾರ ಒಂಚೂರು ಪಾರ್ಟಿ ಮಾಡಿದ್ರೆ ಆಯ್ತಂತ ಎಗ್ ಮಸಾಲ ಮಾಡಿದ್ವಿ, ಚಪಾತಿ, ಪಲ್ಯ, ಅನ್ನ, ಸಾರು ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಎಲ್ಲರ ಜೊತೆ ಸೇರಿ ಆ ಥರ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ನೋಡ್ಬೋದು, ನೈಟ್ ವ್ಯೂ ಈ ಥರ ಇತ್ತು. ತುಂಬಾ ಸೈಲೆಂಟಾಗಿತ್ತಂತ ಹೇಳ್ಬೋದು. ಯಾವುದು ಸೌಂಡ್ ಇಲ್ಲ. ಜಸ್ಟ್ ಸೌಂಡ್ ಬಂದರೆ ಒಂಚೂರು ಏನು ಗಿಡಗಳು ಸೌಂಡು ಕೇಳ್ತಿತ್ತು, ಅಥವಾ ದನ ಕರುಗಳ ಒಂದು ಗಂಟೆಗಳ ಸದ್ದಷ್ಟೇ ಕೇಳ್ತಾಯಿತ್ತು. ತುಂಬಾ ಚೆನ್ನಾಗಿ ಅನಿಸಿತ್ತು ನೈಟು. ಸೊ ಇಲ್ಲಿ ನಾನು ಎಗ್ ಮಸಾಲ ಮಾಡ್ತಾಯಿದ್ದೀನಿ. ಸೊ ಅದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಹೋದ್ರಾಯಿತು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡ್ವಿ. ಸೊ ಆವತ್ತು ನೈಟ್ ಅಲ್ಲೇ ತೋಟದ ಮನೆಯಲ್ಲೇ ಉಳಿದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಮಾರ್ನಿಂಗ್ ಬಂದು ಇದು ನೋಡಿ ಬಾಳೆ ಗಿಡ. ಸೊ ಈ ಥರ ಮರಿ ಇರುತ್ತೆ, ಇದನ್ನು ತೊಗೊಂಬರ್ತಾರೆ. ಸೊ ಆರ್ಡ್ರ್ ಕೊಡಬೇಕಿದು ಒಂದು ಸಿಕ್ಸ್ ಮಂತ್ ಮುಂಚೆನೇ ಆರ್ಡ್ರ್ ಕೊಟ್ಟು ಈ ಥರ ಹಚ್ಚುತ್ತಾರೆ. ಅದಕ್ಕೆ ಡ್ರಿಪ್ ಮೂಲಕ ಈ ಥರ ನೀರು ಬಿಡ್ತಾರೆ. ನೋಡ್ಬೋದು, ಇಲ್ಲಿ ಕಾಣುತ್ತೆ ನಿಮಗೆ. ಈ ಥರ ಮಾಡೋದ್ರಿಂದ ನೆಕ್ಸ್ಟ್ ಒಂದು ಸಿಕ್ಸ್ ಮಂತ್ ಆದಮೇಲೆ ಈ ಥರ ದೊಡ್ಡ ದೊಡ್ಡ ಗಿಡಗಳು ಆಗ್ತ ಆಗುತ್ತೆ. ಸೊ ಅಲ್ಲಿಂದ ನಮಗೆ ಬಾಳೆ ಹಣ್ಣುಗಳು ಸಿಗೋದಕ್ಕೆ ನಮಗೆ ಮಾರ್ಕೆಟಿಗೆ ಬರುತ್ತೆ.
ಎಲ್ಲಿ ತಂಡಿಗೆ ಯಾರೂ ಇಲ್ಲ.
ಸೊ ಇದನ್ನು ರೈತರು ಈ ಮಟ್ಟಕ್ಕೆ ಬರಬೇಕಂದ್ರೆ ತುಂಬಾ ಕಷ್ಟಪಡಬೇಕು. ಸೊ ಹಾಗಾಗಿ ಆದಷ್ಟು ಯಾವುದೇ ಥರದ ಫುಡ್ಡನ್ನು ವೇಸ್ಟ್ ಮಾಡಬೇಡಿ. ಒಂದು ಆಹಾರ ನಮ್ಮ ಬಾಯಿಗೆ ಬರಬೇಕಂದ್ರೆ ಅದ್ರ ಹಿಂದೆ ತುಂಬಾ ಕೈಗಳಿರುತ್ತೆ ಅಂತ ಹೇಳ್ಬೋದು.
ಸೊ ಹಾಗಾಗಿ ಬಾಳೆ ಗಿಡಗಳೆಲ್ಲ ನೋಡ್ತಾ ಇದ್ದೆ. ಸೊ ನ್ಯಾಚುರಲಾಗಿ ಹಣ್ಣು ಕೂಡ ಆಗಿದ್ವು, ಅವು ಕೂಡ ತಿಂದ್ವಿ. ಅದರ ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸ್ತು. ಇದೊಂದು ಗ್ರೇಟ್ ಮೆಮೊರಿ ಅಂತ ಹೇಳ್ಬೋದು. ಸ್ಪೆಷಲಿ ನಾನು ನಮ್ಮ ಅಣ್ಣನಿಗೆ thanks ಹೇಳ್ತೀನಿ, ಯಾಕಂದರೆ ಅವನೇ ಫಸ್ಟ್ ಪ್ಲ್ಯಾನ್ ಮಾಡಿದ್ದು, ಹೋಗೋಣ ಚೇಂಜ್ ಅನಿಸುತ್ತೆ ಅಂತ. ಮುಂಚೆ ನಾನು ಬೇಡ, ಮಕ್ಕಳ ಜೊತೆ ಸುಮ್ಮನೆ ಯಾಕೆ ಆರಾಮಿರ್ತೀನಿ ಮನೆಯೊಳಗೆ ಅಂತ ಅಂದಿದ್ದೆ. ಇಲ್ಲ ಬಾ, ಚೆನ್ನಾಗಿ ಅನಿಸುತ್ತೆ, ಅಲ್ಲೆಲ್ಲ ಸುತ್ತಾಡೋದ್ರಿಂದ ಚೆನ್ನಾಗಿ ಅನಿಸುತ್ತೆ ನೋಡು ಅನಿಸುತ್ತೆ ಅಂತಂದರು. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಇದು ಬಂದು ಬಾವಿ ಇದೆ. ಬಾವಿ ಸುತ್ತಮುತ್ತ ಇಷ್ಟು ಗುಬ್ಬಿ ಗೂಡುಗಳಿದ್ವು, ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಜೂಮ್ ಮಾಡಿ ತೋರಿಸೋದಕ್ಕೆ. ಗುಬ್ಬಿ ಗೂಡುಗಳು ಎಷ್ಟು ಚೆನ್ನಾಗಿ ಜೋತು ಬಿದ್ದಿವೆ ನೋಡ್ಬೋದು ಅಲ್ಲಿ ನೀವು, ಇಷ್ಟು ಚೆನ್ನಾಗಿ ಅನಿಸುತ್ತೆ. ಹಾಗೆ ಬೆಳಗಿನ ಟೈಮ್ದಲ್ಲಿ ಆ ಹಕ್ಕಿಗಳ ಚಿಲಿಪಿಲಿ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಮತ್ತು ಗಾಳಿ ಸೌಂಡ್ ತುಂಬಾ ಚೆನ್ನಾಗಿ ಅನಿಸುತ್ತೆ ಮಾರ್ನಿಂಗ್ ಟೈಮ್ ಅಂತ ಹೇಳ್ಬೋದು. ಗಾಳಿ ಬೀಸೋದ್ರಿಂದ ಅದು ಸುಯ್ ಅಂತ ಒಂಥರ ಚೆನ್ನಾಗಿ ಗಾಳಿ ಬರುತ್ತೆ, ಅದನ್ನು ಒಂಥರ ಏನೋ ಹಿತ ಕೊಡುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ನನ್ನ ಮಕ್ಕಳು ಬಂದು ಸ್ಟಾರ್ಟ್ ಮಾಡಿದ್ರು ಬಾಳೆಹಣ್ಣು ತಿನ್ನೋದಕ್ಕೆ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಬಾಳೆಹಣ್ಣು ತಿನ್ನೋದಕ್ಕೆ. ನ್ಯಾಚುರಲ್ ಆಗಿ ಹಣ್ಣಾದಂಥ ಬಾಳೆಹಣ್ಣು, ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಬರೋ ಟೈಮ್ದಲ್ಲೇ ನೋಡ್ಬೋದು ಇಲ್ಲಿ ಶೇಂಗಾ ಇತ್ತು, ಹಸಿ ಶೇಂಗಾ ಇತ್ತು, ಅದಕ್ಕೆ ಕಿತ್ಕೊಂಬಂದಿದ್ರು, ನೋಡ್ರಿ ಟೇಸ್ಟ್ ಹೇಗಿದೆ ಅಂತೇಳಿ. ಅದ್ರ ಜೊತೆಗೆ ನಮಗೆ ಟೊಮೆಟೊ ಇರ್ಬೋದು, ಬದನೆಕಾಯಿ ಇರ್ಬೋದು, ಪೇರು ಹಣ್ಣು ಇರ್ಬೋದು. ಸೊ ಎಲ್ಲನೂ ತಂದು ತಂದು ಕೊಡ್ತಾಯಿದ್ರು, ಅಂದರೆ ಊರಿಗೆ ಹೋಗೋ ಸಲುವಾಗಿ. ಹಾಗಾಗಿ ನಾವು ಅಲ್ಲಿ ತೊಗೊಂಡೋಗಿದ್ದ ಅಲ್ಲೇ ತಿನ್ನೋದೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಯಾರ್ಯಾರಿಗೆ ಏನೇನು ಇಷ್ಟ ತಿನ್ನೋದಕ್ಕೆ ಶುರು ಮಾಡಿಬಿಟ್ವಿ. ಸೊ ಮಾರ್ನಿಂಗ್ ಟಿಫನ್ ಬೇಡ ಏನು ಬೇಡ, ಇವೇ ತಿಂದೇ ಹೊಟ್ಟೆ ತುಂಬಿಸ್ಕೋತೀವಿ ನಾವು ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ವಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಹಳ್ಳಿ ಲೈಫು. ಬಟ್ ಅಲ್ಲಿರೋರಿಗೆ ತುಂಬಾ ಕಷ್ಟಗಳಿವೆ. ಬಟ್ ಏನೈತಿಲ್ಲ, ನಮಗೆ ಏನು ಅನಿಸುತ್ತೆ, ಒಂಥರ ಹೊಸದಂತ ಅನಿಸುತ್ತೆ. ಎಲ್ಲೋ ಒಂದು ರೆಸಾರ್ಟಿಗೆ ಹೋಗಿ ಅಲ್ಲಿ ದುಡ್ಡು ಕೊಟ್ಟು ನಾವು ಟೈಮ್ ಪಾಸ್ ಮಾಡಿ ಬರ್ತೀವಿ. ಅದ್ರ ಬದಲು ಈ ಥರ ಏನಾದರೂ ಹಳ್ಳಿಯಲ್ಲಿ ನಿಮ್ದು ಏನಾದರೂ ಮನೆ ಇದ್ದರೆ, ನಿಮ್ದು ಏನಾದರೂ ಪ್ರಾಪರ್ಟಿ ಇದ್ದರೆ ಒಂದ್ಸತಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಬಂದು ಆಡಿನ ಮರಿ, ಈಗ ಒಂದು ಟೂ ಡೇಸ್ದಾಗ ಈದಿದೆ ಅಂತೆ. ಹಾಗಾಗಿ ಅದಕ್ಕಿಂತ ಚೆನ್ನಾಗಿ ಹಾಲು ಕುಡಿಯೋದಕ್ಕೆ ಬರ್ತಾಯಿಲ್ಲ, ಅದಕ್ಕೆ ಈ ಥರ ಬಾಟ್ಲೊಳಗೆ ಹಾಕಿ ಹಾಲನ್ನು ಕುಡಿಸ್ತಾಯಿದ್ರು.
ಕಾಲು ಹೊಲ್ಸತ್ತ ನಡ್ಕೋತ ಬರೋದು ನೋಡು.
ನನ್ನ ಮಕ್ಕಳು ಶುರು ಮಾಡಿಬಿಟ್ರು.
ಕಾಲು ಒರ್ಸ್.
ಸೊ ನೈಟ್ ನಿನ್ನೆ ಬಂದಿದ್ವಿ, ಅಷ್ಟು ಸ್ವಲ್ಪ ಸೈಲೆಂಟ್ ಆಗಿದ್ದರು. ಸೊ ನೆಕ್ಸ್ಟ್ ಡೇ ಅವರು ಫುಲ್ ಯಾವ ಥರ ಇದೆ ಏನಿದೆ ಅಂತ ಗೊತ್ತಾಯಿತು, ಫುಲ್ ಜಿಗಿದಾಡೋದು. ಹಾಗೆ ಚೆಂಡು ಹೂವಿನ ಗಿಡಗಳಿದ್ದು, ಸೊ ಹಾಗಾಗಿ ಮಕ್ಕಳೆಲ್ಲ ಹೂವು ಹರಿದು ಹರ್ಕೊಂಡು ಬಂದು ಮಾರಿಗೋಲ್ಡ್ ಮಾರಿಗೋಲ್ಡ್ ಅಂತ ಅಂತಾಯಿದ್ರು. ಸೊ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ಮಕ್ಕಳಿಗೆ, ನಾವೇ ಹೂವನ್ನು ಹರಿತೀವಲ್ಲ, ಈ ಥರ ಸಿಗುತ್ತೆ ಅಲ್ಲ ಅಂತ ಅನಿಸುತ್ತೆ. ಅಲ್ಲಿ ಯೂಶ್ವಲಿ ನಾವು ಏನು ಮಾಡ್ತೀವಿ, ಹಬ್ಬದ ಟೈಮ್ದಲ್ಲಿ ಹೂಗಳು ಇಟ್ಟಿರ್ತಾರೆ, ಹರ್ ತೊಗೊಂಡ್ಕೆ ಬಂದುಬಿಡ್ತೀವಿ ಮನೆಗೆ ದುಡ್ಡು ಕೊಟ್ಟು. ಸೊ ಅದನ್ನು ನೋಡಿರ್ತಾರೆ. ಈ ಥರ ಗಿಡದಿಂದ ಹರಿದದ್ದು ಅವ್ರಿಗೆ ಅಷ್ಟು ಗೊತ್ತಿಲ್ಲ, ಹಾಗಾಗಿ ತುಂಬಾ ಖುಷಿಪಟ್ಟರು. ಆಮೇಲೆ ಇದು ನಮ್ಮದು ಚೈಲ್ಡ್ಹುಡ್ದು ಫೇವ್ರೇಟ್ ಆಟ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ಯಾರ್ಯಾರು ಈ ಆಟ ಆಡಿರಿ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ನೀವೇನಂತೀರಾ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಈ ಆಟಕ್ಕೆ.
ಎಷ್ಟು ಫ್ರೆಶ್ ಅದಾವ.
ಏನು
ಬದ್ನೆಕಾಯಿ ಬದ್ನೆಕಾಯಿ ಬದ್ನೆಕಾಯಿಗೆ ಏನಂತಾರೆ ಹೇಳಪ್ಪ?
ಬನ್ನಿ.
ಬದ್ನಿ.
ಹಣ್ಣು ಹಾಕ್ಬಾರ್ದು, ಮತ್ತೆ ದ್ವಾರ
ಹೆಂಗೈತಪ್ಪ?
ರಗಡ ಅಲ್ಲ, ಒತ್ತು ನಿಂದ್ರದಿಲ್ಲ ಈಗ ದಿನದಾಗ.
ಕಟ್ ಮಾಡ್ರಿ ಅರ್ಧ ಅರ್ಧ. ನೀವು ಮಾಡ್ತೀರನ ಎಷ್ಟು? ಏನು ಕಾಣ್ತೈತಿ? ಹಾಂ,
ಇದು ಕೈಲೇ ತಿನ್ಬೇಕತ್ತಿದು.
ಕೇಳ್ತೀನಮ್ಮ.
ಮಮ್ಮಿ, ಇದು ತಗೋ, ಇದು ಮೆಣಸಿನ್ಕಾಯಿ.
ಅಲ್ಲಿ ಸೈಡಿಗೆ ಇಟ್ಕೋರಿ.
ನಾನು ಸೈಡಿಗೆ ಇಟ್ಕೊಳ್ಳು. ಅದು ಆಮೇಲೆ ನಾ ತಗೊಂಡ್ಮೇಲೆ ಅದು ಮೆಣಸಿನ್ಕಾಯಿ.
ನೋಡ, ನೀವೊಂದು ಲಗ್ನಕ್ಕೆ ಬಂದೇನಪ್ಪ?
ಹ್ಞೂ, ಲಗ್ನ ಬಂದೀವಿ.
ನೋಡಲ್ಲ ಎಷ್ಟಂತೀರ.
ಯಾಕೆ ಮುಟ್ಟಿದ್ರಿ?
ಏನ್ ತಿನ್ನೋದು ಆಮೆ?
ಈಗ ಬೊಗಣಿ ಮುಂದೆ ಕೂತಿ.
ಸೊ ಎಲ್ಲರೂ ಸೇರಿ ಉಪ್ಪಿಟ್ಟು ನಾಷ್ಟ ಮುಗೀತು. ಸೊ ಆಮೇಲೆ ಹಸಿ ಶೇಂಗಾ ಇದ್ದು, ಸೊ ಅದನ್ನು ಚೆನ್ನಾಗಿ ಅನಿಸುತ್ತೆ ಅಂತ ತೊಗೊಂಬಂದು ಹರ್ಕೊಂಡು ಒಂದಿಷ್ಟು ಸುಟ್ಕೊಂಡು ತಿಂದರೆ ಟೇಸ್ಟೇ ಅನಿಸುತ್ತೆ. ಹಸಿ ಇದ್ದಾಗೆ ಸ್ಪೆಷಲಿ ತನ್ ತುಂಬಾ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ಅದನ್ನು ತಗೊಂಡು ಹರಿದಿಟ್ಟು ಆಮೇಲೆ ಅದನ್ನು ಸ್ವಲ್ಪ ಸುಟ್ಕೊಂಡು ತಿಂದ್ರಾಯಿತು ಅಂತೇಳಿ ಮಾಡ್ತಾಯಿದ್ದೀವಿ. ಹಾಗೆ ತೆಂಗಿನಕಾಯಿಗಳನ್ನು, ತೆಂಗಿನ ಗಿಡ ನೋಡಿ ಮಕ್ಕಳು ಕೋಕೋನಟ್ ಕೋಕೋನಟ್ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಮಕ್ಕಳು ಅದನ್ನು ಕೂಡ ಕುಡೀಲಿ ಅಂತ ಅದನ್ನು ಕೂಡ ತಗ್ ಹರಿದ್ರು. ಆಮೇಲೆ ನೆಕ್ಸ್ಟ್ ಬಂದು ಪಪ್ಪಾಯ ಇದು ಇನ್ನೂ ಚಿಕ್ಕ ಚಿಕ್ಕದಾಗಿದ್ದು, ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೋರಿಸಿದೆ ನಿಮಗೆ. ಹಾಗೆ ಇದು ಬಂದು ಪೇರು ಗಿಡ. ಸೊ ಈ ಥರ ಎಲ್ಲ ತುಂಬ ವೆರೈಟಿಯಲ್ಲಿ ತೋಟ ಅಂದರೆ ಸಾಕು, ಎ ಟು ಜೆಡ್ ನಮಗೆಲ್ಲ ಸಿಗುತ್ತೆ.
ಸೊ ಹಾಗಾಗಿ ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಈಗ ಸಿಕ್ತಲ್ಲ ತೆಂಗಿನಕಾಯಿ, ಸೊ ಇದನ್ನು ಕುಡಿಬೇಕು ಇವಾಗ ನೆಕ್ಸ್ಟ್. ಸೊ ಅದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಒಂದು ಗಂಟೆ ಆಯಿತು. ಸೊ ಬೆಳಗ್ಗೆನಿಂದ ಸ್ಟಾರ್ಟ್ ಆಗಿದ್ದು ಒನ್ ಓ ಕ್ಲಾಕ್ ತನಕ ಬರೀ ಇದೇ ಆಯಿತು ನಮ್ಮದು. ಸೊ ಆಟ ಆಡೋದಿರ್ಬೋದು, ಮಸ್ತಿ, ತಿನ್ನುವುದು, ಸೊ ಇದೇ ಫುಲ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ನಮ್ಮ ಟೂ ಡೇಸ್ ಹೋಯಿತು. ಮನೆಗೆ ರಿಟರ್ನ್ ಆಗಬೇಕಾದ್ರೆ ನಾವು ನೈಟ್ ಒಂಬತ್ತು ಗಂಟೆಗೆ ಹೋದ್ವಿ. So two days full enjoy ಮಾಡಿದ್ವಿ ಅಂತ ಹೇಳ್ಬೋದು. ಹಾಗೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ನ್ಯಾಚುರಲ್ ಆಗಿ ತುಂಬಾ ಎಲ್ಲ ರೀತಿಯಿಂದ ಅವರು ಒಂದು ಊಟ ಮಾಡೋದಿರ್ಬೋದು, ನ್ಯಾಚುರಲ್ ಗಾಳಿ ಇರ್ಬೋದು, ಸೊ ಎಲ್ಲನೂ ಚೆನ್ನಾಗಿ ಅನುಭವಿಸಿದ್ರು ಅಂತ ಹೇಳ್ಬೋದು. ಹಾಗೆ ಒಂದೇನೋ ಒಂದು ಗುಡ್ ಮೆಮೊರೀಸನ್ನು ಕ್ರಿಯೇಟ್ ಮಾಡುತ್ತಂತ ಹೇಳ್ಬೋದು. ಯೂಸ್ವಲಿ ಮಕ್ಕಳು ನಾವು ಸಿಟಿಯಲ್ಲಿರೋದರಿಂದ ಮಾಲ್ಗೆ ಹೋಗ್ತೀವಿ, ಅಲ್ಲಿ ಗೇಮ್ ಝೋನ್ ಇರ್ತೈತೆ, ಅಲ್ಲಿ ಹೋಗ್ತೀವಿ. ಸೊ ಬಟ್ಟೆಗಳ ಸೆಕ್ಷನ್ಗೆ ಹೋಗ್ತೀವಿ, ಅಲ್ಲಿ ಡ್ರೆಸ್ಗಳು ನೋಡ್ತೀವಿ. ಸೊ ಇದು ಕಾಮನ್ ವೀಕೆಂಡ್ ಇರುತ್ತೆ. ಸೊ ಇದೊಂದು ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನಾವು ಚೈಲ್ಡ್ಹುಡ್ ಟೈಮ್ದಲ್ಲೇ ಇಷ್ಟೆಲ್ಲ ನೋಡಿದರೂ ನಮಗೆ ಒಂದಿದು ಹೊಸದಂಥರ ಫೀಲ್ ಆಗ್ತಿತ್ತು. ಆದರೆ ಮಕ್ಕಳಿಗಂತೂ ಇನ್ನೂ ಹೊಸದಲ್ವಾ. ಸೊ ಅವ್ರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ. ಒಂದು ಪ್ರತಿಯೊಂದಕ್ಕೂ ಅವ್ರು ಇಷ್ಟು ಅಬ್ಸರ್ವೇಷನ್ ಇತ್ತಲ್ವ ಮಕ್ಕಳ ಹತ್ರ. ಈಗಿನ ಕಾಲದ ಮಕ್ಕಳಂತೂ ಸ್ಪೆಷಲ್ ತುಂಬಾ ಇಂಟೆಲಿಜೆಂಟ್ ಅಂತ ಹೇಳ್ಬೋದು.
ಹಾಕಣ ಹಾಕಣ
ನಾನು ಹೇಳೋಕ್ಕಿಂತ ಮುಂಚೆನೇ ಅವರೆಲ್ಲ ಇಮ್ಯಾಜಿನೇಷನ್ಗೆ ಹೋಗಿರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ ಈ ಥರ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು.
ಮುಟ್ಟು ಬಾ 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 ಮುಟ್ಟು ಬಾ.
ಮುಟ್ಟು, ನೀ ಮುಟ್ಟು, ನಾನು ಮುಟ್ತೀನಿ.
ಮುಟ್ತೀಗ ಮುಟ್ಟಿನ ಮುಟ್ಟಿಸ್ಬೇಕಾ? ಮುಟ್ಟಲ್ಲ ಮತ್ತೆ
ಈಗ
ನೀ ಮುಟ್ಟು ನೋಡಮ್ಮ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮುಟ್ಟಿಸ್ತೀನಿ ಬಾ. ಈ ಕಡೆ ಬಾ, ಈ ಕಡೆ ಬಾ.
ಏ ಬಾಳ ಕುಡ್ದು ಮಾಡ್ಯಾರ.
ಮುಟ್ಟು ಆಯ್ತಾ? ಮುಟ್ದಾ? ನೋಡ ಏನು ಮಾಡ್ದಕತ್ತದ.
ಬಿಸಿ ಬರುತ್ತೆ.
ಹಿಂಡಿ.
ಬ್ಯಾಡ, ನೀವು ಟೈಮ್
ಎಣ್ಣೆ
ಹಾಂ
ಆಡಕ್ ಹೋಗ್ಬೇಡ ಅಂತ ಹೇಳ್ತ ನಾನು.
ಎಣ್ಣೆ ಮಾಡ್ತಾರೆ.
ಹಾಂ ಹ್ಞೂ
ಹ್ಮ್.
ಮಾಮ ಮಾಮ ಬೇಡ.
ಅವಳಿಗೆ ಟೂ ಪಾಪ ಅದ ಟೂ.
ಏನ್ ಮಾಡ್ತಾನ?
ಹ್ಞೂ ಮಮ್ಮಿ ನೋಡು, ಮಮ್ಮಿ
ಏನು ಗೊತ್ತಾಗಲ್ಲ ಮರೆ.
ಮಮ್ಮಿ
ಮಮ್ಮಿ ಐತಾ ಪಾಪ ಐತದ.
ಹಾಂ,
ಕೊಬ್ಬರಿ ತಿನ್ನೋದು ಬಾಕಿ ಇತ್ತು ನನ್ನ ಮಗನಿಗೆ.
ಏನ್ ಮಾಡಪ್ಪ?
ನಾನೇನು ಮಾಡಂತ ಹೇಳಕ್ಕ, ನಾ ಎಲ್ಲ ಬ್ಯಾಡದ್ ಬಿಟ್ಟು ಕೂತೀನಿ. ಅವರೇ ಹೊಸ ಮಂದಿ ಕೂಡ ಹಿಡ್ಕೊಂಡೋಗ್ಯಾರ.
ಚ ಏ
ಬರ್ತದ.
ಗ್ಲಾಸ್ ಕೊಡ್ತಾರ, ಗ್ಲಾಸ್ ತೋಲೆ ಕೊಡ್ರಿ ಮರೆ. ಬ ಕಡಕತ್ತಾವ ಬಸ್ಸು, ಯಾಲನೇ ಕಡಕತ್ತಾವ, ಮೈ ಮೇಲೆ ಸತ್ತಾವು.
ಅಯ್ಯಪ್ಪ.
ಬಾಯ್ ಬಾಯ್ ಮಾಡ್ರಿ,
ಚಯ್ಯ ಮರಿ ಬಾಯ್ ಬಾಯ್ ಮಾಡ್ರಿ. ಹ್ಞೂ ಬಾಯ್ ಬಾಯ್ ಮುತ್ತು.
Bye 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 bye. ಇದು ಹಿಡ್ಕೋಬಹುದು. ಬಾಯ್ ಬಾಯ್.
ಹ್ಞೂ ನಡ್ರಿ ನಡ್ರಿ ನಡ್ರಿ, ಆಯ್ತು ಬಾಯ್ ಬಾಯ್ ನಡ್ರಿ.
ಮುಚ್ಚಿಬಿಡು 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 ನಡು.
ಬಾಯ್ ಮಾಡ್ರಿ, ಬರ್ರಿ. ಬಾಯ್ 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 ಬಾಯ್.
ಬರ್ರಿ ಬರ್ರಿ ಬರ್ರಿ.
ಹ್ಞೂ ಸರಿ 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 ನಡ್ರಿ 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 ನಡ್ರಿ.
ನಿಂಗಿನ ಕೇಕ್.
ಮಕ್ಕಳು ಆಡು ಮರಿಗಳ ಜೊತೆ ತುಂಬಾ ಆಟ ಆಡಿದರು. ಸೊ ಲಾಸ್ಟಿಗೆ ಬಾಯ್ ಬಾಯ್ ಅಂತ ಹೇಳಿ ಬರ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ಇವಾಗ ಬಂದು ಟೈಮು ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು ಇಷ್ಟೆಲ್ಲ ಮುಗಿಸ್ಕೊಂಡು ಬರೋಷ್ಟಿಗೆ. ಸೊ ಎಲ್ಲರಿಗೆ ಬಾಯ್ ಬಾಯ್ ಹೇಳೋಗೋದಕ್ಕೆ ತುಂಬಾ ಬೇಜಾರು ಅನ್ನಿಸ್ತಿತ್ತು, ಬಟ್ ಚೆನ್ನಾಗಿ ಅನ್ನಿಸ್ತು. ಒಂದು ಗುಡ್ ಮೆಮೊರೀಸನ್ನು ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ವಾಪಸ್ಸು ತೋಟದ ಮನೆಯಿಂದ ಊರಿನ ಮನೆಗೆ ಬಂದ್ವಿ. ಸೊ ಊರಲ್ಲಿದೆ ಈ ಮನೆ. ಸೊ ಅಲ್ಲಿ ಹಣ್ಣು ಇಟ್ಟಿದ್ರು. ಸೊ ಒಳ್ಳೆ ರಿಟರ್ನ್ ನಾವು ಊರಿಗೆ ಹೋಗೋ ಸಲುವಾಗಿ ತೊಗೊಂಡು ಹೋಗ್ತಾ ಇದ್ವಿ ಇಲ್ಲಿ ಕೂಡ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಹಣ್ಣು ಆಗಿ ಹಾಕ್ತಾ ಇದ್ದಾವೆ. ಸೊ ಅದು ನೋಡಿ ಮಕ್ಕಳು ಮತ್ತೆ ಶುರು ಮಾಡಿದ್ರು ಬಾಳೆಹಣ್ಣು ತಿನ್ನೋದಕ್ಕೆ. ಅವತ್ತು ಫುಲ್ ಅವರು ಊಟನೇ ಮಾಡಿಲ್ಲ, ಜಸ್ಟ್ ಬಾಳೆಹಣ್ಣು ಅದು ಇದು ತಿನ್ನೋದ್ರಾಗೆ ಫುಲ್ ಡೇ ಹೋಯ್ತಂತ ಹೇಳ್ಬೋದು ಇವ್ರದ್ದು. ಸೊ ಇರಲಿ ಬಿಡು, ಇವತ್ತೊಂದು ದಿನ ಚೇಂಜ್ ಇರಲಿ ಅಂತ ನಾವು ಕೂಡ ಫ್ರೀ ಆಗಿಬಿಟ್ವಿ. ನೆಕ್ಸ್ಟ್ ನಮ್ಮ ಮಾಮ ಬಂದರು, ಊರಿಗೆ ಹೋಗಿದ್ರು, ಅವ್ರು ಬಂದರು. ಸೊ ಹಾಗೆ ಹೋಗ್ತೀರಾ ನೀವು ಅಂತಂತ ಹೇಳಿ ಮತ್ತೆ ಬಜ್ಜಿ ಜಿಲೇಬಿ ತರಿಸಿದ್ರು. ಸೊ ಹಾಗಾಗಿ ಎಲ್ಲರೂ ಸೇರಿ ಬಜ್ಜಿ ಜಿಲೇಬಿ ತಿಂದು ನಾವು ಮನೆ ಬಿಡೋದಕ್ಕೆ ನಾಲ್ಕು ಗಂಟೆ ಆಯ್ತಂತ ಹೇಳ್ಬೋದು. ಸೊ ಮತ್ತು ಎಲ್ಲರೂ ಸೇರಿದ್ವಿ. ಮತ್ತು ನಮ್ಮ ಮಾಮ ಬಂದಿದ್ದರು. ಸೊ ನಮ್ಮ ಅತ್ತೆ ಎಲ್ಲರೂ ಸೇರಿ ಅದು ತಿನ್ಕೋತಾ ಸ್ವಲ್ಪ ಅವು ಇವು ಮಾತಾಡೋಕ್ಕೆ ಶುರು ಮಾಡಿದ್ವಿ. ಸೊ ಹಾಗಾಗಿ ತುಂಬಾ ಟೈಮ್ ಹೋಯ್ತು, ಮತ್ತು ಗೊತ್ತಾಗಲಿಲ್ಲ. ಸೊ ಒಂಥರ ಚೆನ್ನಾಗಿದೆ ಅಂತ ಅನ್ಬೋದು. ಸೊ ಈವ್ನಿಂಗ್ ಟೈಮ್ದಲ್ಲಿ ಮತ್ತು ಬಜ್ಜಿ ತಿಂದು ಆಮೇಲೆ ಒಂದಿಷ್ಟು ಟೀ ಕುಡಿದು ನಾವು ರಿಟರ್ನ್ ಬಿಜಾಪುರಕ್ಕೆ ಹೋಗ್ತಾಯಿದ್ವಿ. ಇದು ನಮ್ಮ ಬ್ಲಾಗ್ ಆಗಿತ್ತು. ನಿಮಗೆ ಹೇಗೆ ಅನಿಸ್ತಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಸೊ ಒಂದು ಗ್ರೇಟ್ ಮೆಮೊರೀಸನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಂತ ಹೇಳ್ಬೋದು. ನಾನು ನನ್ನ ಚೈಲ್ಡ್ಹುಡ್ ಮೆಮೊರೀಸನ್ನು ನೆನಪಾಡಿ ಕೊಟ್ಟಂಥ ಬ್ಲಾಗ್ ಅಂತ ಹೇಳ್ಬೋದು. ಸೊ ಇದು ನಾನು ಯಾವಾಗ ಬೇಕಾದರೂ ಈ ವಿಡಿಯೋ ನೋಡಿದಾಗ ಒಂದು ಏನೋ ಒಂದು ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ನನ್ನ ಮಕ್ಕಳು ಮುಂದೆ ದೊಡ್ಡವರಾದ ಮೇಲೂ ಇದು ನೋಡಿದರೆ ತುಂಬಾ ಖುಷಿ ಪಡ್ತಾರೆ. ನೆಕ್ಸ್ಟ್ ಇದು ಬಂದು ತಿಪ್ಪರ್ಕಾಯಿ ಅಂತ ಕರೀತಾರೆ. ನೋಡ್ಬೋದು, ಇದು ಬಳ್ಳಿಯೊಳಗೆ ಬೆಳೀತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ಪಲ್ಯ ಮಾಡಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಇದು ನನ್ನ ಗಂಡನ ಮನೆಯಲ್ಲಿ, ಅದೇ ನಮ್ಮ ಊರ ಪಕ್ಕನೇ ನಮ್ಮದು ನಮ್ಮ ಗಂಡನ ಮನೆ ಊರು. ಸೊ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದ್ವಿ. ಅಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಸೊ ಇದು ತಿಪ್ಪರ್ಕಾಯಿ ಇದು. ಸೊ ಅದನ್ನು ತೊಗೊಂಡು ನಾವು ರಿಟರ್ನ್ ಬಿಜಾಪುರಕ್ಕೆ ಹೋಗ್ತಾ ಇದ್ವಿ. ಇದು ನಮ್ಮ ಬ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ತಿಳಿಯುತ್ತೆ. ನಾನು ಪುಣೆಯಲ್ಲಿರೋದರಿಂದ ಪುಣೆಯಲ್ಲಿ ನಾನು ಬ್ಲಾಗ್ಸ್ ಮಾಡ್ತೀನಿ. ಹಾಗೆ ಈ ಥರ ಟ್ರಾವೆಲಿಂಗ್ ಬ್ಲಾಗ್ಸ್ನ ಹಾಕ್ತಾ ಇರ್ತೀನಿ, ಜೊತೆಗೆ ಕುಕ್ಕಿಂಗ್ ವೀಡಿಯೋಸು ಹಾಕ್ತಾ ಇರ್ತೀನಿ. ಮತ್ತು ನಿಮಗೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.
Lakh.